ಬಿಗ್ ಬಾಸ್ ಫಿನಾಲೆ ನಂತರದ ಬಾಯ್ಸ್ ವರ್ಸಸ್ ಗರ್ಲ್ ಶೋನಲ್ಲಿ ಚೈತ್ರಾ ಕುಂದಾಪುರ ಅನಿರೀಕ್ಷಿತವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಭವ್ಯಗೌಡ ಬರುವ ನಿರೀಕ್ಷೆಯಲ್ಲಿದ್ದ ಪ್ರೇಕ್ಷಕರಿಗೆ ಚೈತ್ರಾ ಅವರ ಆಗಮನ ಅಚ್ಚರಿ ಮೂಡಿಸಿದೆ. ಭವ್ಯಗೌಡ ಈ ಆಫರ್ ತಿರಸ್ಕರಿಸಿದ್ದಾರಾ ಎಂಬ ಪ್ರಶ್ನೆ ಸಹ ಮೂಡಿತ್ತು. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟಿಕೆಟ್ ಟು ಫಿನಾಲೆ ವಾರ ನಡೆಯುವಾಗ ಅನುಪಮ ಗೌಡ ಎಂಟ್ರಿ ಕೊಟ್ಟು boys versus girls reality show ನಡೆಯಲಿದೆ ಎಂಬ ಮಾಹಿತಿ ನೀಡಿದರು. ಬಿಗ್ ಬಾಸ್ ಫಿನಾಲೆ ವಾರದ ದಿನ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದ ಸ್ಪರ್ಧಿಗಳು ಎಂಟ್ರಿ ಕೊಟ್ಟರು. ಆಗ ಫಿನಾಲೆಯಲ್ಲಿದ್ದ ಸ್ಪರ್ಧಿಗಳಾದ ಹನುಮಂತು, ಧನ್ರಾಜ್, ರಜತ್ ಕಿಶನ್ ಮತ್ತು ಭವ್ಯ ಗೌಡರನ್ನ ಸ್ಪರ್ಧಿಗಳಾಗಿ ಆಯ್ಕೆ ಮಾಡಿದ್ರು. ಅಲ್ಲಿಗೆ ಆ ನಾಲ್ವರಿಗೆ ಬಿಗ್ ಬಾಸ್ ಮುಗಿಯುವ ಮುನ್ನವೇ ಬಂಪರ್ ಆಫರ್ ಬಂದಿತ್ತು. ಅಲ್ಲದೆ ಈ ಹಿಂದೆ ಎಲಿಮಿನೇಟ್ ಆಗಿರುವ ಹಲವು ಸ್ಪರ್ಧಿಗಳು ಕೂಡ ಈ ಶೋನಲ್ಲಿದ್ದಾರೆ. ಬಿಗ್ ಬಾಸ್ ಫಿನಾಲೆ ಮುಗಿದ ಮೇಲೆ ಬಾಯ್ಸ್ ವರ್ಸಸ್ ಗರ್ಲ್ ಶೋ ಸಹ ಆರಂಭವಾಗಿತ್ತು. ಹುಡುಗರಲ್ಲಿ ಸುಮಾರು ಹದಿನೈದು ಮಂದಿ, ಹುಡುಗಿಯರಲ್ಲಿ ಹದಿನೈದು ಮಂದಿ ಇದ್ರೆ ಇದ್ದಾರೆ. ಆದರೆ ಹುಡುಗಿಯರಲ್ಲಿ ಒಂದು ಸೀಟ್ ಖಾಲಿ ಇತ್ತು. ಯಾಕೆ ಖಾಲಿ ಇದೆ, ಯಾರು ಬರಲಿದ್ದಾರೆ ಎನ್ನುವ ಮಾತುಗಳು ಸಹ ಶುರುವಾಗಿತ್ತು. ಭವ್ಯಗೌಡ ಆಯ್ಕೆ ಆಗಿರುವುದು ಈಗಾಗಲೇ ಎಲ್ಲರಿಗೂ ಗೊತ್ತಿತ್ತು. ಹೀಗಾಗಿ ಬಂದರೂ ಭವ್ಯ ತಡವಾಗಿ ಬರಬಹುದು ಎಂದುಕೊಂಡು ಸುಮ್ಮನಿದ್ರು. ಆದರೆ ಅಲ್ಲಿ ಎಲ್ಲರಿಗೂ ಸಿಕ್ಕ ಶಾಕ್ ಬೇರೆನೆ. ರಜತ್ ಬಿಗ್ ಬಾಸ್ ಜರ್ನಿ ಮಾತನಾಡುತ್ತಾ ಮಾತಾಡುತ್ತಾ ವಿಶೇಷ ವ್ಯಕ್ತಿ ಬಂದಿದ್ದಾರೆ ಎಂದು ಆಗ ಚೈತ್ರ ಕುಂದಾಪುರ ಎಂಟ್ರಿ ಕೊಡ್ತಾರೆ. ಚೈತ್ರ ಕುಂದಾಪುರ ಮತ್ತು ರಜತ್ ಕಿಶನ್ ಕಾಮಿಡಿಯನ್ನ ಅಲ್ಲಿದ್ದ ಇತರ ಸ್ಪರ್ಧಿಗಳು ಮಾತ್ರವಲ್ಲದೆ ತೀರ್ಪುಗಾರರಾದ ಶ್ರುತಿ ಕೃಷ್ಣ ಮತ್ತು ತಾರಾ ಅನುರಾಧ ಸಹ ಎಂಜಾಯ್ ಮಾಡ್ತಾರೆ. ರಜತ್ ಮತ್ತು ಚೈತ್ರ ಡ್ಯಾನ್ಸ್ ಕೂಡ ಸೂಪರ್ ಆಗಿತ್ತು. ಜಗಳ ಕೂಡ ಸಖತ್ ಮಜಾ ಕೊಟ್ಟಿದೆ. ಎಲ್ಲರೂ ಕಾರ್ಯಕ್ರಮ ಆರಂಭದಿಂದ ಕೇಳ್ತಿದ್ರಿ, ಒಂದು ಜಾಗ ಖಾಲಿ ಇದೆ ಯಾಕೆ ಯಾಕೆ ಎಂದು. ಈಗ ಅದಕ್ಕೆ ಸಿಗುತ್ತಿರೋ ಉತ್ತರ ಏನೆಂದರೆ ಆ ಜಾಗದಲ್ಲಿ ಚೈತ್ರ ಕುಂದಾಪುರ ಇರಲಿದ್ದಾರೆ ಎಂದು ಅನುಪಮ ಗೌಡ ಅನೌನ್ಸ್ ಮಾಡ್ತಾರೆ. ಅಲ್ಲಿಗೆ ಭವ್ಯಗೌಡ ಬರ್ತಾರೆ ಅಂದುಕೊಂಡವರಿಗೆ ಚೈತ್ರ ಕನ್ಫರ್ಮ್ ಅನ್ನೋದು ಉತ್ತರ ಸಿಗುತ್ತೆ. ಯಾಕೆ ಭವ್ಯಗೌಡ ಬರಲಿಲ್ಲ? ಭವ್ಯಗೌಡ ಆಫರ್ ರಿಜೆಕ್ಟ್ ಮಾಡಿದ್ರಾ? ಭವ್ಯಗೌಡ ಸೀರಿಯಲ್ ಒಪ್ಪಿಕೊಂಡ್ರ? ಇವೆಲ್ಲ ಪ್ರಶ್ನೆಗಳಿಗೆ ಇನ್ನಷ್ಟೇ ಉತ್ತರ ಸಿಗಬೇಕಿದೆ. ಗೀತಾ ಸೀರಿಯಲ್ನ ಮೂಲಕ ಅಪಾರ ಜನಮನ್ನಣೆ ಗಳಿಸಿದ ಭವ್ಯಗೌಡ ನಂತರ ಬಿಗ್ ಬಾಸ್ನಲ್ಲಿ ಸಹ ತನ್ನ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಮನರಂಜಿಸಿದ್ದರು. ಇದೀಗ ಬಿಗ್ ಬಾಸ್ ಮುಗಿದ ಮೇಲೆ ಹೊಸ ರಿಯಾಲಿಟಿ ಶೋ ಅಲ್ಲಿ ತಮ್ಮ ನೆಚ್ಚಿನ ನಟಿಯನ್ನು ಕಣ್ತುಂಬಿಕೊಳ್ಳಬೇಕು ಎಂದು ಕಾದಿದ್ದ ಅವರ ಅಭಿಮಾನಿಗಳಿಗೆ ಈಗ ಬೇಸರವಾದಂತಿದೆ. ಭವ್ಯಗೌಡ ಮುಂದೆ ಯಾವ ಪ್ರಾಜೆಕ್ಟ್ನಲ್ಲಿ ಬ್ಯುಸಿ ಆಗ್ತಾರೆ ಅಥವಾ ಸಿನಿಮಾಕ್ಕೆ ಹೋಗ್ತಾರಾ ಅಥವಾ ಹೊಸ ಸೀರಿಯಲ್ ಒಪ್ಪಿಕೊಳ್ತಾರಾ ಎಂದು ಅವರ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಈ ವಿಡಿಯೋ ನಿಮಗೊಂದು ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಸಿನಿ ಹಾಗೂ ಕಿರುತೆರೆಯ ಸುದ್ದಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.